ವೀರಭದ್ರ ಇಲ್ಲೇ ಬಾಳಿ ತೋಟದಾಗ ಅದಾನಂತ ಹೇಳ್ಯಾರು. ಆ ವೀರಭದ್ರ ಏನು ಬಾಳಿ ತೋಟದಾಗ ಅದಾನೋ, ಏನು ಹಳ್ಳಿವರ್ಯಾಗ ಏನು ಮೀನಾ ಹಿಡ್ಯಾಕ ಹೋಗ್ಯಾನೋ, ಏನು ಆಡ್ದಾರಿಗೇನು ಅಲ್ಲೇ ನೀರು ಬಿಡಾಕ ಹೋಗ್ಯಾನೋ, ಎಲ್ಲಿ ಒಂದು ಗೊತ್ತಾಗವಲ್ದು. ಅದಕ್ಕೆ ಎಲ್ಲಿರ್ಬೇಕವ? ಅವ ಎಲ್ಲಿ ಕಾಣಿಸವಲ್ಲ, ಬಹುಶಃ ಮೀನಾನ ಹಿಡ್ಯಾಕ ಹೋಗ್ಯಾನವ. ಹಾ ಹಾ ಹಾ, ವೀರಭದ್ರ, ಹೇ ವೀರಭದ್ರ, ಲೇ ಲೇ ಭದ್ರ.
ಯಾರವರು?
ಆ ನಾನು ಅಣ್ಣ ಆ ಕಾಳಿಂಗರಾವನ ಕಾರ್ಬಾರಿ, ಸೋಮವಾರ ಸಂತಿ ಸುಂಕದ ಸೆಟ್ಟು ಅಣ್ಣ, ಬಾರೋ ಅಣ್ಣ ಬಾ.
ಬಂದೆ ಬಂದೆ.
ಯಾಕೆ ಸುಂಕದ ಶೆಟ್ರು ಈ ವೀರಭದ್ರನ ತೋಟದ ಕಡೆ ಹೆಜ್ಜೆ ಇಟ್ಟಿದ್ದೀರಾ? ಯಾವ ಕುತಂತ್ರದ ಕಾರಸ್ಥಾನ ಕಟ್ಟಿಕೊಂಡು ಬಂದಿದ್ದೀರಾ ಕಾರ್ಬಾರಿಯವರೇ?
ಅಲ್ವಾ ತಮ್ಮ, ನಾವು ಯಾವದರ ಕೆಲ್ಸಕ್ಕೆ ಬಂದ್ರ ಮನಿ ಹಾಳು ಮಾಡಕ ಬಂದದಿ ಅಂತ ತಿಳ್ಕೊಡ್ತೇನು ತಮ್ಮ. ಅಲ್ಲಪ್ಪ, ಈಗ ನಾನು ನಿನ್ನ ಹಂತಕ್ಕೆ ಬಂದಾನೆ ಅಂದ್ರ ಒಂದು ಕಾರಸ್ಥಾನನ ಮಾಡಕ ಬಂದಾನ ಅಂತ ತಿಳ್ಕೊತಿ ಅಂತಮ್ಮ ನೀನು?
ನೋಡಿ ಶೆಟ್ರ, ನನ್ನ ಮನಿ ಮುಂದೆ ಒಂದು ಕತ್ತಿ ಬಂದು ನಿಂತ್ಕೊಂಡೈತಿ ಅಂದ್ರ ಅದು ಕೆಲಸ ಇಲ್ಲದ ನಿಂತ್ಕೊಂಡೈತಿ ಅಂತ ತಿಳಿದು. ನನ್ನ ಮನಿ ಬಾಗಿಲಿಗೆ ಒಂದು ನಾಯಿ ಬಂದಿದ್ರ ಹಸಿದ ರೊಟ್ಟಿಗಾಗಿ ಬಂದೈತಿ ಅಂತ ತಿಳ್ಕೊತಾನ. ಇನ್ನು ಒಂದು ಬೆಕ್ಕು ನನ್ನ ಮನಿ ಹೊತ್ರ ಅದು ಒಂದಿಲ್ಲ ಒಂದು ದಿನ ನನ್ನ ಮನಿ ಹಾಳು ಮಾಡೋಕ್ ಬಂದೈತಿ ಅಂತ ತಿಳ್ಕೊತಾನ.
ಹಾಗೆ ನೀನಾಗಲಿ ನಿಮ್ಮ ದಣಿಯಾಗಲಿ ನಂಬಿಕೆ ಇಲ್ಲದ ಪ್ರಾಣಿಯಾದ ಬೆಕ್ಕಿನ ಜಾತಿಯವರು ನೀವು. ನಿಮ್ಮನ್ನು ನಂಬಿದಷ್ಟು ಮೋಸ ಹೋಗುತ್ತೇವೆ ಹೊರತು ಉದ್ಧಾರಂತೂ ಆಗಲಾರವು. ನೀವು ಇಲ್ಲಿಗೆ ಬರಬೇಕಾದ್ರ ಯಾವುದೋ ಒಂದು ಕುತಂತ್ರದ ಕಾರಸ್ಥಾನ ಕಟ್ಟಿಕೊಂಡು ಬಂದಿದ್ದೀರಾ. ಕಾರಣವಿಲ್ಲದ ಕಾರ್ಬಾರಿ ಅವರು ಬರಲಾರಂತ ನನಗೆ ಚೆನ್ನಾಗಿ ಗೊತ್ತು. ಯಾವ ಕಾರಣಕ್ಕಾಗಿ ಬಂದಿದ್ದೀರಿ ಹೇಳ್ರಿ?
ತಮ್ಮ ಏನು ಹೇಳು ತಮ್ಮ? ನೀ ಈ ನಮನಿ ನನ್ನ ಮೇ ಮೇಲೆ ಬರೆಯಕತ್ತಿ ಅಂದ್ರೆ ನನಗೆ ಸಂಡಾಸ ಬಂದಂಗ ಆತೋ ಯಪ್ಪ. ಅಲ್ಲಿ ಇದೆ ವೀರಭದ್ರಣ್ಣ, ಏನು ಹೇಳಬೇಕು ತಮ್ಮ? ನಾವು ನಮ್ಮ ಮ್ಯಾಲ ನಂಬಿಕೆ ಮಾದಾರ ಮುಂದೆ ನಾವು ಏನು ಹೇಳ್ರು ತಲೆ ಮ್ಯಾಲ ಕೈ ಹೊತ್ಕೊಂಡು ಕುಂತಂಗಾಗೈತೋ ತಮ್ಮ ನಮ್ಮ ಬಾಳೆ. ನಮ್ಮ ಮ್ಯಾಲ ನಂಬಿಕೆ ಇದ್ದವ್ರ ಮುಂದೆ ಏನು ಹೇಳ್ರು ನಂಬದಂತಾಗೈತೋ ತಮ್ಮ. ಏನ್ರ ಹೇಳಬೇಕು ಹೇಳ. ಒಟ್ಟ ತಮ್ಮ ನಿನ್ನ ಕಣ್ಣಾಗ ನಾನಾಗಲಿ ನಮ್ಮ ದನಿ ಆಗಲಿ ಸುಳ್ರು, ಕಳ್ಳರು, ಮೋಸಗಾರರು, ದುಷ್ಟರು ಕಂಡಂಗೆ ಕಾಣಕತ್ತೀವನಪ್ಪ ನಿನ್ನ ಕಣ್ಣಾಗ? ಅಲ್ಪ ತಮ್ಮ, ನಮ್ಮ ದನ್ಯಾರು ಸುಳ್ಳಿರಬೇಕು, ಕಳ್ಳಿರಬೇಕು, ದುಷ್ಟಿರಬೇಕು. ತಮ್ಮ ವೀರಭದ್ರ, ನಾ ಮಾತ್ರ ದುಷ್ಟ ಅಲ್ಲ ಅಂತೇಳಿ ನಮ್ಮ ಅವ್ರಾಣಿ ಮಾಡಿ ಹೇಳೋದಂದ್ರೆ ಹೇಳ್ತ ತಮ್ಮ, ನೀ ಇದಕ್ಕೇನಂತಿ?
ಕಾರ್ಬಾರಿ, ಸೂಳೆಯರ ಮನೆಯಲ್ಲಿ ಶೀಲವತಿಯಾದವಳು ಸಂಸಾರ ಮಾಡಲು ಸಾಧ್ಯವೇ? ಕಳ್ಳರ ಕೈಯಲ್ಲಿ ಸತ್ಯವಂತ ದುಡಿಯಲು ಸಾಧ್ಯವೇ? ದುಷ್ಟರ ಸಂಘದಲ್ಲಿ ಸಜ್ಜನರಾಗಿರಲು ಸಾಧ್ಯವೇ? ಸಂಘದಂತೆ ಫಲ ಅಂದಾಗ ದುಷ್ಟರಲ್ಲಿ ದುಡಿಯುವ ನೀನು ನಿಷ್ಠಾವಂತನಾಗಿರಲು ಸಾಧ್ಯವೇ? ಸಾಧ್ಯವಿಲ್ಲ. ಅಧರ್ಮದ ದಾರಿಯಲ್ಲಿ ನಡೆಯುವ ನೀನು ಒಬ್ಬ ನೀಚ. ನಿನ್ನ ಮೇಲೆ ನಾನು ನಂಬಿಕೆ ಮಾಡಬೇಕೇ?
ನೋಡಪ್ಪ ವೀರಭದ್ರಣ್ಣ, ನೀನು ನನ್ನ ಮಾತ ನಂಬ್ತೀರ ನಂಬ, ಬಿಡ್ತಿದ್ದೆ ಅಂದ್ರ ಬಿಡ. ನಮಗ ತಮ್ಮ ನೀ 108 ನಮಗೆ ಮಾತಾಡಕ್ ಹೋಗ್ಬೇಡ ನೋಡಪ್ಪ. ನಾನು ನಮ್ಮ ದನ್ಯಾರು ಒಂದು ಕೆಲಸದ ಮೇಲೆ ನಿನ್ನ ಹಂತ ಕಳಿಸ್ಯಾರ. ಆ ಬಂದ ಕೆಲಸ ಹೇಳ್ಬೇಕೋ ಬ್ಯಾಡೋ ಅಟ್ಟ ಹೇಳ್ಬಿಡಪ್ಪ.
ಯಾವ ಕೆಲ್ಸಕ್ಕಾಗಿ ಬಂದಿದ್ದೀರಿ ಕಾರ್ಬಾರಿ ಅವರೇ? ನೀವು ನನ್ನ ಮನೆ ಸುಡಬೇಕಂತ ಬಂದಿರೋ, ಇಲ್ಲ ನನ್ನ ಮನೆ ಮುರಿಬೇಕಂತ ಬಂದಿದ್ದೀರೋ, ಇಲ್ಲ ನಿಮ್ಮದ ನೀವಿರೋದು ರಾಡುವ ಈ ವೀರಭದ್ರನ ಬಾಯಿ ಬಂದ್ ಮಾಡೋಕಂತ ಬಂದಿರೋ? ಯಾವ ಕಾರಣಕ್ಕಾಗಿ ಬಂದಿದ್ದೀರಿ ಹೇಳ್ರಿ. ಒಳ್ಳೆಯ ಮಾತಿನಿಂದ ಇತ್ಯರ್ಥ ಆಗುವುದಾದ್ರೆ ಇತ್ಯರ್ಥ ಮಾಡಿ ಕಳಿಸ್ತೀನಿ. ಇಲ್ಲ ನಿಮ್ಮದನಿ ಮಾತ ಮೆಚ್ಚಿಕೊಂಡ್ರ ನನ್ನ ಕೈಯಿಂದ ಬಹುಮಾನ ಕಳಿಸುವ ಕುಲಗೋತ ಕಾಳಿಂಗನಿಗೆ.
ಆ ಕೊಡ್ಲಿ ಒಂದಿಟ್ಟ ಆಕಾರ ತೋರೋ ತಮ್ಮ. ತಮ್ಮ, ಈ ಕೊಡ್ಲಿ ನೋಡಿ ನಂಗೆ ಸಂಡಾಸ ಬತ್ತು ಯಪ್ಪ, ಸಂಡಾಸ ಬತ್ರು. ಬ್ಯಾಡ ತಮ್ಮ, ಆ ಕಡೆ ತಗೋ. ಹಾಲ್ ತಮ್ಮ, ನಿಮ್ಮ ನಿಮ್ಮ ಜಗಳ ಇತ್ಯರ್ಥ ಆಗಂಗಿಲ್ಲ ಅಂತ ನನಗೂ ಅನ್ಸಾಕತ್ತೈತು ತಮ್ಮ. ನಿಮ್ಮ ನಿಮ್ಮ ಜಗಳ ಇತ್ಯರ್ಥ ಆಗೋದ್ರೊಳಗಾಗ ನಮ್ಮ ಪುಣ್ಯತಿಥಿ ಆಗಬಾರ್ದು ತಮ್ಮ, ನಮ್ಮ ಪುಣ್ಯತಿಥಿ ಆಗಬಾರ್ದು. ಅದೇನೋ ಅಂತಾರಲ್ಲ ತಮ್ಮ, ಸ್ಟೇಟಸ್ ಒಳಗೆ ಇಡ್ತಾರಲ್ಲ, ಮರಳಿ ಬಾರದ ಊರಿಗೆ ಎಲ್ಲಿ ನಿನ್ನ ಪಯಣ. ಹಂಗ ಎಲ್ಲರೂ ಟೇಟಸ್ ಹಾಕೊಂಡ್ ಕೂತ್ರಂದ್ರ ನಾವು ನಿತ್ತು ಹೊಯ್ಕೊಳಂಗ ಆಕತಿ ತಮ್ಮ. ನಮ್ಮ ಮ್ಯಾಲ ಮೊದಲ ಮೊದಲ ನಮ್ಮ ಮ್ಯಾಲ ಭಾಳ ಅಂದ್ರ ಭಾಳ ಪ್ರೀತಿ ಐತಿ ಮಂದಿ. ಅದಕ್ಕ ಹಂಗೇನ್ ಬೇಡ. ಮತ್ತ ಅದೇನೋ ಅಂತಾರಲ್ಲ, ಕ್ವಾನ ಕ್ವಾನರ ಕುಸ್ತಿ ಒಳಗ ನೆಲ ನುಗ್ಗಾಯ್ತಂತ ಹೇಳಿ. ಹಂಗ ನಿಮ್ಮ ನಿಮ್ಮ ಜಗಳದಾಗ ನಾನು ಯಾಕೆ ನುಗ್ಗಾಗಬಾರ್ದು ತಮ್ಮ? ಬೇಡಪ್ಪ, ಅದೇನ್ ನಾವು ನುಗ್ಗಾಗೋದು ಬೇಡ, ನಿಮ್ಮ ಜಗಳ ಇದನ್ನ ಮಾಡೋದು ಬೇಡ. ನಾನು ಒಂದು ಮಾತು ಹೇಳ್ತೀನಿ ಕೇಳಿದ್ರು ಭದ್ರಣ್ಣ, ನೀನು ನಮ್ಮ ದಣ್ಯರ ಮನೆಗೆ ಬಂದು ಬಿಡ್ಲ. ಅಲ್ಲೇ ನಮ್ಮ ದಣ್ಯರು ಇರ್ತಾರ, ನಾನು ಇರ್ತಾನ, ನೀನು ಇರ್ತಿ, ಎಲ್ಲ ಅಲ್ಲೇ ಇರ್ತಾರ ಆಗ್ಬಿಡ್ಲಿ. ನಮ್ಮ ದಣ್ಯಾರು ಏನು ಹೇಳ್ತಾರೋ ಆ ಮಾತಕ್ಕೆ ನೀವು ಉತ್ತರ ಕೊಡಕತ್ತ.
ಕಾರ್ಬಾರಿ, ಇಲ್ಲಿ ತನಕ ಬಂದೈದಿ, ಬಂದ ವಿಷಯವಾದ್ರೂ ನನಗೆ ಗೊತ್ತಾಗ್ಬೇಕಲ್ಲ.
ಬ್ಯಾಡೋ ತಮ್ಮ, ನಾ ವಿಷಯ ಹೇಳೋದು ಬೇಡ, ನೀ ಕೇಳೋದು ಬೇಡ. ನಿನ್ನ ಅವತಾರ ನಿನ್ನ ಕೊಡ್ಲಿ ನೋಡಿ ನನಗೆ ಹಿಂದೆ ಮೂರು ಒತ್ತಡ ಜೋರೈತಿ. ಈಗ ನಾ ಇಲ್ಲೇ ಇಟ್ರೆ ಇಟ್ನೆ ಈಗ. ಅದಕ್ಕೆ ಈಗ ನಮಗೆ ಟೈಮ್ ಚೆನ್ನಾಗಿಲ್ಲ, ನಮಗೀಗ ರಾವು ಕಾಲ್ ಚಾಲು ಆಗೈತಿ. ಅದಕ್ಕೆ ನಾ ಹೇಳೋದು ಬೇಡ, ನೀ ಕೇಳೋದು ಬೇಡ ತಮ್ಮ. ನಾ ಯಾವಾಗ ನಿನ್ನ ಮನೆಗೆ ಒದರಾಕ ಬರ್ತೇನೆ ನೋಡು, ಅವಾಗ ನಮ್ಮ ದನಿಯಾರ ಮನೆಗೆ ಬಂದ್ರೆ ಸಾಕಣಿ.
ಅಷ್ಟ ಮಾಡ್ರಿ, ಯಾರು ಬೇಡ ಅಂತಾರ? ಕಾರ್ಬಾರಿ, ಆ ನಿಮ್ಮ ದನಿಗೆ ಹೇಳ್ರಿ, ಇವನು ಬರೀ ವೀರಭದ್ರ ಅಲ್ಲ, ದುಷ್ಟರನ್ನು ಕಂಡ್ರ ರುದ್ರ ತೋರು ತೋಳುವ ಶಿವ ಶಕ್ತಿ ವೀರಭದ್ರ.
ತಮ್ಮ ವೀರಭದ್ರ, ನಾ ಇನ್ನೊಂದು ನೀ ಏನು ಬಡದ್ರ ಬಡಿಲಿ ಏನ್ರ ಮಾಡೋಲಕ್ಕ ಇನ್ನೊಂದು ಮಾತು ಹೇಳ್ತೀನಿ ಕೇಳು ತಮ್ಮ. ನಾನು ನಿಮ್ಮ ಅಪ್ಪ ಅಂತೇಳಿ ಹಿರಿಯ ಮನುಷ್ಯ ಆಗಿ ನಾ ಇದನ್ನ ಕಾರಸ್ಥಾನ ಶುದ್ಧ ಮಾಡಬೇಕು, ಈ ಜಗಳ ಇಲ್ಲೇ ಬಗೆಹರಿಬೇಕು, ಈ ಜಗಳ ಭಾಳ ಮುಂದುವರಿಬಾರ್ದು ಅಂತೇಳಿ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ತಮ್ಮ. ನೋಡು, ದೊಡ್ಡದು ದೊಡ್ಡದ, ಸಾಣದು ಸಾಣದ. ತಮ್ಮ, ನೀನು ಬಡ ಮನುಷ್ಯ ಅದಿ, ನಮ್ಮ ದನಿಯಾರು ಆನ್ ಇದ್ದಂಗದಾರ.
ಒಂದು ಜಿಲ್ಲಾ ಕಣ ಒಂದು ಮಂತ್ರಿ ಆಗು ಲೆವೆಲ್ ಅದಾರ. ಮತ್ತ ಈ ಊರಾಗ ನಿನ್ನ ಹಿಂದ ಒಂದು ನಾಲ್ಕು ಮಂದಿ ಜೈಕಾರ ಹಾಕಿರತ್ ಹೇಳಿ ಗುಂಪು ಗುಂಪು ಮಂದಿನ ಕಟ್ಕೊಂಡ ನಮ್ಮ ದನಿಯರು ಕೂಡ ಯಾಕೆ ಹೋರಾಟ ಮಾಡ್ತೀಪ ನೀನು? ನೀನು ಬಡು ಮನುಷ್ಯ ಅದೇ ತಿಳಿಸಿ ಹೇಳಕತ್ತೀನಿ. ಮತ್ತ ನಮ್ಮ ದನಿಯರ ವರ್ಚಸ್ ಅಂದ್ರೆ ಏನ್, ಅವ್ರ ಸ್ಟೇಟಸ್ ಅಂದ್ರೆ ಏನ್, ಮತ್ತ ಅವ್ರ ಹೊಲ ಸೀಮಿ ರೊಕ್ಕ ರೂಪಾಯಿ ಸಿಕ್ಕಾಪಟ್ಟಿ ಸಿಕ್ಕಂಗೈತ್ರಿ. ಹೇಳ್ಬೇಕಂದ್ರ ನಿಮಗ ನಮ್ಮ ದನ್ಯಾರ ರೊಕ್ಕ ತಮ್ಮ ಎಟ್ಟೈತಿ ಅಂದ್ರೆ ಒಂದೇ ತೆಮದಲ್ಲಿ ಗೋಳೆ ಮಾಡಿ ನೋಟಿನ ಕಟ್ಟ ಸುರಿವಿದು ಅಂದ್ರ 3 ದಿವಸ ಹಗಲ ರಾತ್ರಿ ತಿರುಗಾಡಿ ಸುಟ್ರು ಆ ರೊಕ್ಕ ಸುಡಂಗಿಲ್ಲೋ ತಮ್ಮ, ಇನ್ನೂ ಉಳಿತೈತಿ. ಅದಕ್ಕ ಮಾಡ್ಕೊಂಡು ಹೆಂಡತಿ ಕೂಡ ಕಮ್ಮಗ ಜೀವನ ಮಾಡ್ಕೊಂಡ ಅವ್ವ ಅಪ್ಪನ ಹೆಸರು ತಂದ ಕಮ್ಮಗ ಒಂದು ಹಳ್ಳಿ ವಾತಾವರಣದಾಗ ಸಂಸಾರ ಮಾಡು ತಮ್ಮ, ಸಂಸಾರ ಮಾಡು. ಇದು ಎಲ್ಲ ಯಾಕೆ ಬೇಕು? ಊರು ಸವಾರಿ ಮಾಡಿ ಮುಲ್ಲಾ ಸೊರಗಿದತ್ತ, ಇದು ಯಾಕೆ ಬೇಕ? ಬ್ಯಾಡಿದ ತಮ್ಮ, ನಿನ್ನ ಕೈ ಮುಗಿದು ಕೇಳಂದ್ರೆ ಹೇಳ್ತನಪ್ಪ, ಇದನ್ನ ಇಲ್ಲಿಗೆ ಬಿಟ್ಟು ಬಿಡು. ಮತ್ತೆ ನಿಂದನ್ನ ಹಿಡಿದಿದ್ದ ದಾರಿ ನಾ ನಡೆದಿದ್ದ ಹಾದಿ ಅಂದೆ ಅಂದ್ರ ನಮ್ಮ ದನಿಯಾರ ಮನೆಗೆ ಬಂದು ಬಿಡು. ಅದ ಮುಂದಿಂದ ಏನಾಕೈತಿ ನೋಡುನು. ಇಟ್ರ ಮ್ಯಾಲ ನೀ ಏನ್ ಮಾಡ್ಕೋತಿ ಮಾಡ್ಕೋತಮ್ಮ, ನಾನು ಧೈರ್ಯ ಬಿಟ್ಟು ಹೇಳಕತ್ತೀನಿ. ನಾ ಬರ್ಲ್ಯಾನ? ಮತ್ತ ನೀ ಏನ್ ಹೇಳಿದ್ಲ ಎಲ್ಲ ನಮ್ಮ ದನಿಯಾರಿಗೆ ಸವಿಸ್ತವಾರಾಗಿ ತಿಳಿಸಿ ಹೇಳ್ತೇನ್ರಿ. ಮತ್ತ ಇನ್ನೊಂದ್ರಿ, ನಿನ್ನ ಎಟ್ಟು ಅವತಾರದವಲ್ಲ ಆ ಅವತಾರ ಎಲ್ಲ ನಮ್ಮ ದನಿಯಾರ ಮನ್ಯಾಗ ನಡೀಲಿ ಅವನವನ. ಉದೋ ಉದೋ ಎಲ್ಲ ವಾಲಿ ನಾಲ್ಕು ಉದೋ ಉದೋ ಉದೋ.
ಕಾಳಿಂಗ, ನಿನ್ನ ಕಪಟ ನಾಟಕದ ಕಾರಸ್ಥಾನ ಈ ವೀರಭದ್ರನೊಂದಿಗೆ ಪ್ರಾರಂಭಿಸಿರುವೆ ಅಂದಾಗ ನಿನ್ನ ದುಷ್ಟ ಶಕ್ತಿಯನ್ನು ನಿಲ್ಲಿಸುವ ಸಾಮರ್ಥ್ಯ ಈ ವೀರಭದ್ರನ ಮುಷ್ಟಿಲಿದೆ. ಅನ್ಯಾಯ ಅತ್ಯಾಚಾರ ತಾಂಡವಾಡುತ್ತಿರುವ ನೀನು ನನ್ನ ಕೈಯಲ್ಲಿ ಮಣ್ಣಾಗಲೇಬೇಕು.
ದುರ್ಗಾ, ನೀನೇಕೆ ಇಲ್ಲಿಗೆ ಬಂದೆ?
ನೀವು ಬೇಗ ಬರಲಿಲ್ಲ ಅಂತ ತಿಳಿದು ನಾನೇ ಇಲ್ಲಿಗೆ ಬಂದೆ. ಅದೂ ರೀತಿ ನಿಮ್ಮ ಹಿತ ಚಿಂತನೆ ಮಾಡೋದು ನಿಮ್ಮ ಸತಿಯಾದವಳ ಧರ್ಮ. ನೀವು ಊಟ ಮಾಡದೆ ಹಾಗೆ ಬಂದಿದ್ದೀರಾ, ಅದಕ್ಕೆ ನಿಮಗಾಗಿ ಊಟ ತಂದಿದ್ದೀನಿ, ತೆಗೆದುಕೊಳ್ಳಿ.
ದುರ್ಗಾ, ದುರ್ಗಾ, ಹೇಳಿದ ಸಮಯಕ್ಕೆ ನಿನ್ನ ಕಣ್ಣಿಗೆ ಒಂದು ಗಳಿಗೆ ಕಾಣದೆ ಹೋದ್ರ ನನ್ನನ್ನು ಹುಡುಕುತ್ತ ಬರುವ ನಿನ್ನನ್ನು ಏನೆಂದು ಕರೆಯಬೇಕು? ನನ್ನ ಧರ್ಮ ಪತ್ನಿ ಅನ್ನಲೇ, ಇಲ್ಲ ದಯ ತುಂಬಿದ ದೇವತೆ ಅನ್ನಲೇ? ನಿನ್ನಂತ ಸತಿಯನ್ನು ಪಡೆಯಬೇಕಾದ್ರೆ ನಾನು 7 ಜನ್ಮದ ಪುಣ್ಯ ಮಾಡಬೇಕು. ಅದಕ್ಕಾಗಿ ಈ ಜನ್ಮದಲ್ಲಿ ನನ್ನ ಹೆಂಡತಿಯಾಗಿ ಬಂದಿರುವೆ.
ಅಷ್ಟೊಂದು ಬಣ್ಣಿಸುವುದು ತರವಲ್ಲ. ಯಾಕಂದ್ರೆ ಮಾಡಿಕೊಂಡ ಗಂಡನ ಸಲುವಾಗಿ ಪ್ರೀತಿ, ವಾತ್ಸಲ್ಯ, ಅನುಕಂಪ, ಯೋಗಕ್ಷೇಮವನ್ನು ವಿಚಾರ ಮಾಡುವುದು ಹೆಂಡತಿ ಆದವಳ ಕರ್ತವ್ಯ. ಅದು ಅಲ್ಲದೆ ನೀವು ಒಂದು ದಿನ ಕೂಡ ನನ್ನ ಕಣ್ಣಿಗೆ ಕಾಣಿಸ್ದೇ ಇದ್ರೆ ನಾನೇನೋ ಕಳೆದುಕೊಂಡವರಂತೆ ಮಂಕಳಾಗಿ ಹೋಗ್ತೀನಿ ಅಷ್ಟೇ. ಇರ್ಲಿ ರಾಯರೇ, ಆ ಕಾಳಿಂಗರಾವ್ ಧನಿ ಹತ್ರ ಕೆಲಸ ಮಾಡ್ತಿರೋ ಆ ಕಾರ್ಬಾನಿ ನಾನ್ ದಾರಿಲಿ ಬರ್ತಿರೋ ಬೆಟ್ಟೆ ಆದ ಅವನೇನಾದ್ರೂ ನಿಮ್ಮ ಹತ್ತಿರ ಬಂದಿದ್ನಾ?
ಹೌದು ದುರ್ಗಾ, ಆ ಕಾಳಿಂಗ ಹೇಳಿ ಕೆಲಸದಿದ್ದ ಕೆಲಸಕ್ಕ ಕಾರ್ಬಾರಿ ಭೇಟಿಯಾಗಲು ಬಂದಿದ್ದ.
ಯಾಕೆ
ನೋಡು ದುರ್ಗಾ, ಸತ್ಯ, ನ್ಯಾಯ, ನೀತಿ, ಧರ್ಮ ಬದುಕುವ ಈ ನೆಲದಲ್ಲಿ ಅಸತ್ಯ, ಧರ್ಮ, ನೀತಿಯ ಬೀಜ ಬಿತ್ತಿ ಆ ಮರದ ನೆರಳಲ್ಲಿ ಬದುಕುವ ಬಂಡತನದ ಪುಂಡರ ಧೈರ್ಯವನ್ನು ಕುಗ್ಗಿಸುವ ಧರ್ಮ ನನ್ನದು. ಧರ್ಮದ ದೇಹಕ್ಕೆ ಕಣ್ಣು ಕಟ್ಟಿ ಅನ್ಯಾಯದ ಅಧಿಕಾರವನ್ನು ನಡೆಸಲು ನಾಟಕದ ನಾಂದಿ ಆಡಲು ಬಂದಿದ್ದ ಕಾರ್ಬಾರಿ. ಈ ವೀರಭದ್ರನ ಅಂಗಳದಲ್ಲಿ ಹೆಜ್ಜೆ ಇಡದೆ ಆತ್ಮಾದ ಸಿಗದೆ ಹೋದನು ಇಂಗು ತಿಂದ ಮಂಗನಂತೆ.
ಅಂತ್ರಿ? ಆ ಕಾಳಿಂಗರಾವ್ ಮಾಡುತ್ತಿರುವ ಕಪಟತನದ ಕೆಲಸಕ್ಕೆ ನೀವು ಅಡ್ಡಿ ಆಗುತ್ತಿರುವಿರಿ ಎಂದು ನಿಮ್ ಬಾಯಿ ಬಂದ್ ಮಾಡಲು ಬಂದಿದ್ನೇನೋ ಆ ಕಾರ್ಬಾರಿ?
ಅದೇ ಇರಬೇಕು ದುರ್ಗಾ, ಅವನ ದನಿ ಮಾಡುವ ನೀಚತನದ ಕೆಲಸಕ್ಕೆ ನಾ ಮಾಡುವ ಪ್ರತಿಭಟನೆ ದಾಳಿ ಅವನ ದಾರಿಗೆ ಮುಳ್ಳಾಗಿದೆ. ದರ್ಪದಿಂದ ಬದುಕುವ ನನ್ನ ಅವರ ದೌರ್ಜನ್ಯಕ್ಕೆ ಧಿಕ್ಕಾರದ ಕೂಗು ಕೇಳಿಸಿಕೊಂಡು ಕಟುಕತನದ ಕಾರ್ಯಕ್ಕೆ ಅವರ ಪಾಲಿಗೆ ನಾನು ಸಿಂಹ ಸ್ವಪ್ನವಾಗಿದ್ದೀನಿ. ಪಾಪದ ಕೃತಿಗಳಿಗೆ ನಿಂತು ಹೋಗಿ ದಿಕ್ಕು ತಪ್ಪಿದ ಹಕ್ಕಿ ಅಂತಾಗಿದೆ ಆ ಕಾಳಿಂಗ. ಆ ಕಾಳಿಂಗನ ಕಣ್ಣಿಗೆ ನಾನು ಹರಿತವಾದ ಖಡ್ಗವಾಗಿ ಕಾಣಕತ್ತಿದ್ದೀನಿ. ಕಂಗಾಲಾದ ಕಾಳಿಂಗ ಕಾರ್ಬಾರಿನ ಬಿಟ್ಟು ವಿಚಾರ ಮಾಡ ಕಳಿಸಿರ್ಬೇಕು ದುರ್ಗಾ, ವಿಚಾರ ಮಾಡ ಕಳಿಸಿರ್ಬೇಕ.
ಏನ್ರಿ, ಆ ಕಾಳಿಂಗರಾವ್ ಧನಿ ಮಹಾ ಕಟುಕ, ದುಷ್ಟ, ನೀತಿ ಇಲ್ಲದ ನೀಚ. ಅವನನ್ನು ಎದುರು ಹಾಕಿಕೊಳ್ಳುವುದು ಒಳ್ಳೇದಲ್ಲ. ಅದು ಅಲ್ಲದೆ ಅವನ ಹೆಸರು ಕೇಳಿದ್ರೆ ಸಾಕು, ಈ ಊರಿನ ಜನ ಹೆದರುತ್ತಾರೆ. ಹಾದಿ ಹಿಡಿದು ನಡೆದರೆ ಮಾನವಂತ ಹೆಣ್ಣು ಮಕ್ಕಳು ಮರಿಯಾಗಿ ನಿಲ್ಲುತ್ತಾರೆ. ಅಂಥದ್ರಲ್ಲಿ ಆ ನೀಚನನ್ನು ಎದುರು ಹಾಕಿಕೊಳ್ಳುವುದು ತರವಲ್ಲ. ಅದಕ್ಕೆ ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಅವನ ತಂಟಿಗೆ ಹೋಗಬೇಡಿ. ಈ ಊರ ಜನರ ಎದುರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧವಾಗಿ ನೀವು ಪ್ರತಿಭಟಿಸುತ್ತಾ ಹೋದ್ರೆ ಆಮೇಲೆ ಆಗುವ ಅನಾಹುತಕ್ಕೆ ಹೊಣೆ ಯಾರು? ಮುಂದೆ ನಾನು ಒಬ್ಳೇ ಅನಾಹುತಕ್ಕೆ ಗುರಿಯಾಗಿ ದುಃಖ ಪಡಬೇಕಲ್ವಾ? ಅದಕ್ಕೆ ಅವನ ತಂಟೆಗೆ ಹೋಗಬೇಡಿ. ಅವನ ಗೂಂಡಾಗಿರಿಯನ್ನು ಕೇಳೋದಕ್ಕೆ ಸರ್ಕಾರವಿದೆ, ಅಧಿಕಾರಿಗಳಿದ್ದಾರೆ. ಅದೆಲ್ಲ ನಿಮಗೆ ಯಾಕೆ ಬೇಕು?
ಸರ್ಕಾರ, ಅಧಿಕಾರಿಗಳು ದುರ್ಗಾ, ಬಂಡ ಸರ್ಕಾರದಲ್ಲಿ ಪುಂಡರ ಅಧಿಕಾರವಿರುವಾಗ ಗುಂಡಾಗಿರಿಯಲ್ಲಿ ಗುಲಾಮರಂತೆ ಬದುಕುವ ಜನರನ್ನು ಯಾರು ಕೇಳಲು ಬರಬೇಕು ಈ ಕಲಿಯುಗದಲ್ಲಿ? ಕಾಲ ಕಳೆದಂತೆ, ಸಮಯ ಸರೆದಂತೆ ನಮ್ಮ ಬಲದ ಮೇಲೆ ನಾವು ಬದುಕುವ ಧೈರ್ಯ ಹೊಂದಬೇಕು. ಅಂದಾಗ ಮಾತ್ರ ಈ ಭೂಮಿ ಮೇಲೆ 4 ದಿವಸ ಬದುಕಲು ಸಾಧ್ಯ. ದುರ್ಗಾ, ಮುಗ್ಧರಾಗಿ ಮೌನ ತಾಳಿ ಕುಳಿತರೆ ನಮ್ಮನ್ನು ಮುರಿದು ಮೋಸಗೊಳಿಸುತ್ತಾರೆ. ತಲೆಬಾಗಿ ಬಾಳಿದರೆ ನೆತ್ತ ಮೇಲೆ ಕಾಲಿಟ್ಟು ನಡೆಯುತ್ತಾರೆ. ಶಾಂತಿಯಿಂದ ಬದುಕಿದರೆ ದುಷ್ಟ ಕ್ರಾಂತಿ ಎಬ್ಬಿಸಿ ಅಧಿಕಾರವನ್ನು ನಡೆಸುತ್ತಾರೆ. ಹೆದರಿಸಲು ಬರುವ ಜನರನ್ನು ಕಂಡು ಎದ್ದು ಎದೆಗೆ ಒದ್ರ ಹಿಂದಕ್ಕೆ ಸರಿಯುತ್ತಾರೆ. ಮುಗ್ಧರಾಗಿ ಬದುಕುವ ಕಾಲ ಮುಗಿದೋಗಿದೆ ದುರ್ಗಾ. ಈಗೇನ ಇದ್ರು ಎದುರು ನಿಂತು ಎದುರಿಸಿ ಬದುಕುವ ಕಾಲವಿದು. ಇದಕ್ಕಾಗಿ ನೀನೇಕೆ ಭಯಪಡುವೆ ದುರ್ಗಾ?
ಭಯದಿಂದ ಬದುಕಬೇಕು ಅಂತ ನಾನು ಹೇಳ್ತಾ ಇಲ್ಲ ರೀ. ಇಲ್ಲದ ರಗಳೇನು ನಾವೇಕೆ ತಂದುಕೊಳ್ಬೇಕು? ಯಾಕಂದ್ರೆ ನೀಚರು ನುಡಿದಂತೆ ನಡೆಯುವ ಕಾಲವಿದು. ಕಣ್ಣಿಗೆ ಕಾಣೋ ಹೇಸಿಗೆ ಮೇಲೆ ಕಲ್ಲೆಸೆದು ಅಷ್ಟಕ್ಕೂ ಮೈ ತುಂಬ ನಾವೇಕೆ ಹೊಲಸು ಮಾಡಿಕೊಳ್ಬೇಕು? ನೋಡಿ, ಆ ನೀಚನಿಂದ ನಿಮಗೇನಾದ್ರೂ ಅನಾಹುತವಾದ್ರೆ ಅದನ್ನ ನೋಡಿ ತಡೆದುಕೊಳ್ಳೋ ಶಕ್ತಿ ನನಗಿಲ್ಲ. ಅದು ಅಲ್ಲದೆ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಬದುಕಬೇಕೆನ್ನುವುದೇ ನನ್ನ ಆಸೆ ರೀ.
ದುರ್ಗಾ, ಗಂಡದೆಯ ಗುಂಡಿಗಿರುವ ಈ ನಿನ್ನ ಗಂಡನಿಗೆ ಯಾವ ಗಂಡಾಂತರು ಬರಲಾರದು ದುರ್ಗಾ. ನೀನೇಕೆ ಹೆದರುವಿ? ಅನ್ಯಾಯರಿಗೆ ಆಗುವ ಅನ್ಯಾಯ ಕಂಡು ನನ್ನ ಮನ ಮರಗುತ್ತಿದೆ. ಕಟುಕರನ್ನು ಕಂಡು ನನ್ನ ಕರಳು ಕುದಿಯುತ್ತಿದೆ. ಬಡವರ ಗೋಳು ಕಂಡು ನನ್ನ ಹೃದಯದಲ್ಲಿ ರಕ್ತದ ರೋಷ ಉಕ್ಕುತ್ತಿದೆ. ನನಗಾಗಿ ಬದುಕುವ ನರಗೊಂಬೆ ನಾನಲ್ಲ ದುರ್ಗಾ. ಸತ್ಯಕ್ಕಾಗಿ ಹುಟ್ಟಿದ್ದೇನೆ, ಸತ್ಯಕ್ಕಾಗಿ ಬದುಕುತ್ತೇನೆ, ಸತ್ಯಕ್ಕಾಗಿ ಸಾಯುತ್ತೇನೆಂದು ದೃಢ ನಿರ್ಧಾರ ಹೊತ್ತವನು ನಾನು.
ಸರಿ ಸರಿ, ಮೆಚ್ಚಿಕೊಡೆ ಈ ನಿಮ್ಮ ನ್ಯಾಯ ನೀತಿಗೆ. ಇನ್ನೊಬ್ಬರ ವಿಚಾರ ನಮಗೆ ಯಾಕೆ ಬೇಕು? ನಡೀರಿ, ತುಂಬಾ ಹೊತ್ತಾಯ್ತು, ಊಟ ಮಾಡಿಕೊಂಡು ಮನೆಗೆ ಹೋಗೋಣ.
ಮುತ್ತಿನಂತ ಮಡದಿ ಈ ಹೂರಾಶಿಯಲ್ಲಿ ಶೃಂಗಾರದ ಶಿಲೆಯಾಗಿ ಕಾಣುವಾಗ ಹಸುವಿನ ಅರಿವು ನನಗಿಲ್ಲ. ಈ ಸೃಷ್ಟಿಯ ಸಿರಿಯಲ್ಲಿ ನಿನ್ನ ಹೃದಯದಿಂದ ಮಧುರ ವೀಣೆ ನುಡಿದರೆ ಸಾಕು, ಹಾಲು ಅನ್ನ ಉಂಡಂತೆ ಆನಂದವಾಗುತ್ತಿದೆ.
ಶಿ ಹೋಗ್ರಿ, ಸರಸ ಸಲಪ ಅಂದ್ರೆ ನಿಮಗೆ ಸಿರಿ ಸಿಕ್ಕಂತೆ.
ನಿನ್ನಂತ ಸತಿ ಇರಲು ನನಗೆ ಯಾವ ಕೊರತೆ ಶೃಂಗಾರ?
ಹೌದೌದು, ನಾನು ಶೃಂಗಾರ, ನೀನು ನನ್ನ ಬಂಗಾರ ನೀನು.
ಹೌದಾ?
ಓ ಗುಣವಂತ, ನೀನೆಂದು ಸಂತ, ಈ ನನಗಂತ ಬರೆದಾಯ್ತು ಭಗವಂತ. ಓ ಗುಣವಂತ, ನೀನೆಂದು ಸಂತ, ಈ ನನಗಂತ ಬರೆದಾಯ್ತು ಭಗವಂತ. ಉಸಿರು ಉಸಿರಾಡಿ ನಮ್ಮ ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ, ನೀನೆಂದು ನನ್ನ ಸಂತ, ಈ ನನಗಂತ ಬರೆದಾಯ್ತು ಭಗವಂತ.
ಕೇಳು ಏನು? ನಾನು ಯಾರು, ನೀನು ಯಾರು, ಸೇರಿದ್ದು ಏಕೆ ಪ್ರೀತಿ ಮಾಡೋದಕ್ಕೆ? ಪ್ರೀತಿ ಮಾಡೋ ದಾಸನ್ಯಾರೋ ಮಾರಿದ್ದು ಏಕೆ ಕೂಡಿ ಬಾಳೋದಕ್ಕೆ? ನೀನಲುವಿನಲು ಆ ನೋವಿನಲು ಏನಾದರೂ ಎಂತಾದರೂ ಜೊತೆ ಜೊತೆಯಲಿ ನಿನ್ನ ಜೊತೆಯಲಿ ಜೊತೆಯಾಗುವೆ.
ಗುಣವಂತ.